ನಿಮ್ಮ ದಾಖಲೆಗಳ ಬಗ್ಗೆ ತಿಳಿದುಕೊಳ್ಳಿ. Know your documents. ನಿಮ್ಮ ದಾಖಲೆಗಳನ್ನು ತಿಳಿದುಕೊಳ್ಳುವ ಪ್ರಾಮುಖ್ಯತೆ. Importance of KYD. Aadhaar card, ಪಡಿತರ ಚೀಟಿ, ಮತದಾರರ ಕಾರ್ಡ್, ಪ್ಯಾನ್, ಪಾಸ್ಪೋರ್ಟ್, ಆಯುಷ್ಮಾನ್ ಹೀಗೆ ಹಲವು ವಿಭಿನ್ನ ದಾಖಲೆಗಳು. ಪ್ರತಿಯೊಂದು ದಾಖಲೆಯ ಮಹತ್ವವೇನು, ಅದನ್ನು ಹೇಗೆ ಮತ್ತು ಏಕೆ ಮಾಡಿಸಬೇಕು, ಇಂತಹ ಹಲವಾರು ಪ್ರಶ್ನೆಗಳು ಮತ್ತು ಗೊಂದಲಗಳು ನಿಮ್ಮ ಮನಸ್ಸಿನಲ್ಲಿಯೂ ಉದ್ಭವಿಸಬಹುದು. ಅದಕ್ಕಾಗಿಯೇ ನಾವು ನಿಮ್ಮ ದಾಖಲೆಗಳನ್ನು ತಿಳಿದುಕೊಳ್ಳಿ ಎಂಬ ಸರಣಿಯನ್ನು ರಚಿಸಿದ್ದೇವೆ. Know your documents. ಈ ದಾಖಲೆಗಳು ಕೇವಲ ನಮ್ಮ ಗುರುತು ಮಾತ್ರವಷ್ಟೇ ಅಲ್ಲ, ಅವು ನಮ್ಮ ಹಕ್ಕುಗಳು ಮತ್ತು ನಮ್ಮ ಜೀವನವನ್ನು ಸುಧಾರಿಸಲು ಇರುವ ಒಂದು ಅವಕಾಶ. ಯಾವ ದಾಖಲೆಯನ್ನು ಯಾವ ಉದ್ದೇಶಕ್ಕೆ ಬಳಸಲಾಗುತ್ತದೆ, ಅದು ಯಾವ ಇಲಾಖೆಗೆ ಸಂಬಂಧಿಸಿದೆ, ಯಾರು ಅದನ್ನು ಮಾಡಿಸಬಹುದು ಮತ್ತು ಯಾರು ಮಾಡಬಾರದು, ಅದನ್ನು ಮಾಡಿಸುವ ಪ್ರಕ್ರಿಯೆ ಹೇಗೆ, ಈ ಎಲ್ಲ ಪ್ರಮುಖ ಮಾಹಿತಿಯನ್ನು ನೀವು ಈ ಸರಣಿಯಲ್ಲಿ ಪಡೆಯುತ್ತೀರಿ. ಈ ದಾಖಲೆಗಳು ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಅವಶ್ಯಕ ಮತ್ತು ಮುಖ್ಯ. ಇವುಗಳ ಸಹಾಯದಿಂದ ನೀವು ಸರಕಾರಿ ಯೋಜನೆಗಳ ಲಾಭವನ್ನು ಪಡೆಯಬಹುದು, ಅವುಗಳ ಭಾಗವಾಗಬಹುದು ಮತ್ತು ನಿಮ್ಮ ಆರೋಗ್ಯ, ಆರ್ಥಿಕ ಸ್ಥಿತಿ ಮತ್ತು ಶಿಕ್ಷಣವನ್ನು ಸುಧಾರಿಸಬಹುದು. ಬ್ಯಾಂಕ್ ಖಾತೆ ತೆರೆಯುವುದಾಗಲಿ, ಸಾಲ ಪಡೆಯುವುದಾಗಲಿ, ತೆರಿಗೆ ಪಾವತಿಸುವುದಾಗಲಿ ಅಥವಾ ಮತದಾನ ಮಾಡುವುದಾಗಲಿ, ಜೀವನದ ಪ್ರತಿ ಹಂತಕ್ಕೆ ಈ ದಾಖಲೆಗಳು ಸಂಬಂಧಿಸಿವೆ. ಸರಣಿಯ ಪ್ರತಿಯೊಂದು ವಿಡಿಯೋವು ವಿಭಿನ್ನ ದಾಖಲೆಯ ಬಗ್ಗೆ ಮಾಹಿತಿಯನ್ನು ಒಳಗೊಂಡಿದೆ. ಅದರ ಪ್ರಾಮುಖ್ಯತೆ, ಅದನ್ನು ಮಾಡಿಸುವ ಅಗತ್ಯತೆ, ಆನ್ಲೈನ್ ಮತ್ತು ಆಫ್ಲೈನ್ ಪ್ರಕ್ರಿಯೆಗಳು, ಸಂಬಂಧಿತ ವೆಬ್ಸೈಟ್ಗಳು ಮತ್ತು ಟೋಲ್ ಫ್ರೀ ಸಂಖ್ಯೆಗಳ ಬಗ್ಗೆಯೂ ಸಹ ಮಾಹಿತಿ ಪಡೆಯುತ್ತೀರಿ. ಅವುಗಳನ್ನು ಹೇಗೆ ಸಂರಕ್ಷಿಸಬಹುದು ಮತ್ತು ಎಲ್ಲಿ ಬಳಸಬಹುದು ಅನ್ನುವ ಬಗ್ಗೆಯೂ ಕೂಡ ಮಾಹಿತಿ ಪಡೆಯುತ್ತೀರಿ. ಉದಾಹರಣೆಗೆ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಇಲ್ಲದೆ ನಮ್ಮ ದೇಶದಲ್ಲಿ ಯಾವುದೇ ಕೆಲಸ ಕಷ್ಟವಾಗುತ್ತದೆ. ಆದ್ದರಿಂದ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಆಧಾರ್ ಕಾರ್ಡ್ಗೆ ಹೇಗೆ ಲಿಂಕ್ ಮಾಡುವುದು? ನೀವು ಇದನ್ನು ತಿಳಿದುಕೊಳ್ಳಬಹುದು ಮತ್ತು ಕಲಿಯಬಹುದು. ಅಥವಾ ವೋಟರ್ ಐಡಿ ಅಂದರೆ ಮತದಾರರ ಚೀಟಿ. ಅದರ ಮಹತ್ವವೇನು? ಇದು ನಮ್ಮ ಹಕ್ಕು ಮತ್ತು ಕರ್ತವ್ಯ ಎರಡೂ ಆಗಿದೆ ಏಕೆ? ಅದನ್ನು ಹೇಗೆ ಮತ್ತು ಎಲ್ಲಿ ಮಾಡಿಸುವುದು? ಇದರಲ್ಲಿ ನಮ್ಮ ಸರಿಯಾದ ಮಾಹಿತಿ ಒದಗಿಸುವುದು ಏಕೆ ಮುಖ್ಯ? ಈ ಸರಣಿಯಲ್ಲಿ ನಿಮ್ಮ ಎಲ್ಲ ಸಾಮಾನ್ಯ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಲಾಗಿದೆ. ಉದಾಹರಣೆಗೆ, ಪಡಿತರ ಚೀಟಿಯಲ್ಲಿ ಹೊಸ ಸದಸ್ಯರ ಹೆಸರು ಹೇಗೆ ಸೇರಿಸುವುದು ಅಥವಾ ಏಜೆಂಟ್ ಇಲ್ಲದೆ ಡ್ರೈವಿಂಗ್ ಲೈಸೆನ್ಸ್ ಪಡೆಯಬಹುದೇ?
ಸರ್ಕಾರದ ಹೊಸ ಯೋಜನೆಗಳು ಪ್ರತಿ ಬಾರಿ ಎಲ್ಲರಿಗೂ ತಲುಪುವುದಿಲ್ಲ. ಅದಕ್ಕೆ ಕಾರಣ ನಮಗೆ ಅವುಗಳ ಬಗ್ಗೆ ತಿಳಿದಿರುವುದಿಲ್ಲ. ಉದಾಹರಣೆಗೆ, ವಿಕಲಚೇತನ ಭಾರತೀಯರಿಗೆ ನಿರಾಮಯ ಕಾರ್ಡ್ ಯಾಕೆ ಮಹತ್ವದ್ದಾಗಿದೆ? ಅಥವಾ ಕಷ್ಟಪಟ್ಟು ದುಡಿಯುವ ಕಾರ್ಮಿಕರಿಗೆ ಇ ಶ್ರಮ್ ಕಾರ್ಡ್ ಏಕೆ ಮುಖ್ಯ? ನಮ್ಮ ಆರೋಗ್ಯ ರಕ್ಷಣಾ ವ್ಯವಸ್ಥೆಯಲ್ಲಿ ಆಭಾ ಕಾರ್ಡ್ ಏಕೆ ಪರಿಣಾಮಕಾರಿಯಾಗಬಹುದು? ಈ ಎಲ್ಲ ದಾಖಲೆಗಳ ಬಗ್ಗೆ ಮಾಹಿತಿ ಮತ್ತು ಅವುಗಳನ್ನು ಮಾಡಿಸುವ ಪ್ರಕ್ರಿಯೆಯನ್ನು ನೀವು ನೋಡುವಿರಿ ಮತ್ತು ಕಲಿಯುವಿರಿ. ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಪ್ರತಿಯೊಂದು ಮನೆಯಲ್ಲೂ ಸೆಲ್ಫೋನ್ ಇರುತ್ತದೆ. ಅದು ನಿಮ್ಮ ದಾಖಲೆಗಳನ್ನು ಸುರಕ್ಷಿತವಾಗಿಡಲು ಒಂದು ಮಾರ್ಗ. ಡಿಜಿಲಾಕರ್. ನಿಮ್ಮ ಫೋನ್ನಲ್ಲಿ ನಿಮ್ಮ ಪ್ರಮುಖ ದಾಖಲೆಗಳನ್ನು ಸುರಕ್ಷಿತವಾಗಿರಿಸಿಕೊಳ್ಳುವುದು ಹೇಗೆ? ಇದರಿಂದ ನೀವು ಅವುಗಳಿಗೆ ಸಂಬಂಧಿಸಿದ ಯಾವುದೇ ವಂಚನೆಯ ಬಗ್ಗೆ ಎಚ್ಚರಿಕೆಯಿಂದಿರಬಹುದು. ಅದರ ಬಗ್ಗೆಯೂ ಒಂದು ಸಂಪೂರ್ಣ ವಿಡಿಯೋ ಇದೆ. ಆದ್ದರಿಂದ ನೀವು ಈ ಸರಣಿಯಿಂದ ತಿಳಿದುಕೊಳ್ಳಬಹುದು, ಕಲಿಯಬಹುದು. ನಿಮ್ಮ ದಾಖಲೆಗಳನ್ನು ಸಿದ್ಧಪಡಿಸಿಕೊಳ್ಳಿ, ಅವುಗಳಲ್ಲಿ ಎಲ್ಲ ಸರಿಯಾದ ಮಾಹಿತಿಯನ್ನು ಸೇರಿಸಿ ಮತ್ತು ಅವುಗಳನ್ನು ಸುರಕ್ಷಿತವಾಗಿರಿಸಿ. ಏಕೆಂದರೆ ನೀವು ಜಾಗೃತ ಮತ್ತು ಮಾಹಿತಿಯುಕ್ತ ನಾಗರಿಕರಾಗಿರಿ. ನಿಮ್ಮ ಕರ್ತವ್ಯಗಳನ್ನು ನಿರ್ವಹಿಸಿ, ನಿಮ್ಮ ಹಕ್ಕುಗಳನ್ನು ಪಡೆದುಕೊಳ್ಳಿ, ನಿಮ್ಮ ದಾಖಲೆಗಳನ್ನು ತಿಳಿದುಕೊಳ್ಳಿ.